ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಸಂಚಿಕೆಯಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರವಾದ ಸ್ಥಾನ ಪಡೆದಿರುವ, ಅದರಲ್ಲಿಯೂ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಆಚರಿಸಲಾಗುವ ತುಳಸಿ ಪೂಜೆಯ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿಯನ್ನು ಕೇವಲ ಒಂದು ಗಿಡವೆಂದು ಪರಿಗಣಿಸದೆ ದೇವಿಯ ರೂಪದಲ್ಲಿ, ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಇನ್ನೊಂದು ಸ್ವರೂಪ ಎಂದು ಪೂಜಿಸಲಾಗುತ್ತದೆ. ಇಂತಹ ಪವಿತ್ರ ತುಳಸಿಗೆ ವರ್ಷವಿಡೀ ಪೂಜೆ ಸಲ್ಲಿಸಿದರೂ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿ ವಿವಾಹ ಆಚರಿಸುವುದು ಅತ್ಯಂತ ಶ್ರೇಷ್ಠ ಎನ್ನುತ್ತಾರೆ. ಈ ಪೂಜೆಯನ್ನು ಮಾಡುವುದರಿಂದ ಸಮಸ್ತ ಪಾಪಗಳು ದೂರವಾಗಿ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸುಖ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ಗಿಡವು ವೃಂದಾ ಎಂಬ ಮಹಾನ್ ಸದ್ಗುಣಿ ಸ್ತ್ರೀಯ ರೂಪ ಎಂಬುದು ನಮ್ಮ ಪುರಾಣದ ಕತೆ. ಆ ಕತೆ ಹೀಗಿದೆ. ಪೂರ್ವಕಾಲದಲ್ಲಿ ಜಲಂಧರ ಎಂಬ ಮಹಾಪರಾಕ್ರಮಶಾಲಿ ರಾಕ್ಷಸ ರಾಜನಿದ್ದ. ಅವನು ತನ್ನ ಶಕ್ತಿಯಿಂದ ದೇವತೆಗಳನ್ನು ಕಂಗೆಡಿಸಿದ್ದ. ಆದರೆ ಜಲಂಧರನ ಪತ್ನಿ ವೃಂದಾ ಮಹಾನ್ ಪತಿವ್ರತೆ ಮತ್ತು ಧರ್ಮನಿಷ್ಠೆ ಉಳ್ಳವಳಾಗಿದ್ದಳು. ಅವಳ ಪಾತಿವ್ರತ್ಯದ ಶಕ್ತಿಯಿಂದ ಜಲಂಧರನನ್ನು ಸೋಲಿಸಲು ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ರಾಕ್ಷಸನ ದುಷ್ಕೃತ್ಯಗಳು ಹೆಚ್ಚಾದಾಗ ದೇವತೆಗಳು ಭಗವಾನ್ ವಿಷ್ಣುವಿನ ಮೊರೆ ಹೋಗಲು ಆತ ಒಂದು ಉಪಾಯ ಮಾಡಿದನು. ಜಲಂಧರನ ರೂಪವನ್ನು ಧರಿಸಿ ವೃಂದಾಳ ಅರಮನೆಗೆ ಹೋಗಿ ಅವಳ ಪಾತಿವ್ರತ್ಯವನ್ನು ಭಂಗಗೊಳಿಸಿದನು. ಇದರಿಂದ ತನ್ನ ರಕ್ಷಣಾ ಕವಚವನ್ನು ಕಳೆದುಕೊಂಡ ಜಲಂಧರನು ಯುದ್ಧದಲ್ಲಿ ಶಿವನಿಂದ ಹತನಾದನು. ಈ ಸತ್ಯ ತಿಳಿದ ವೃಂದ ಬಹಳ ದುಃಖಿತಳಾಗಿ ವಿಷ್ಣುವಿನ ಮೋಸದ ನಡೆಗೆ ಕೋಪಗೊಂಡು ನೀನು ಕಲ್ಲಾಗಿ ಭೂಮಿಯಲ್ಲಿ ಇರು ಎಂದು ಶಪಿಸಿದಳು. ಆ ಶಾಪದ ಫಲವಾಗಿ ವಿಷ್ಣುವು ಸಾಲಿಗ್ರಾಮ ಶಿಲೆಯಾಗಿ ರೂಪತಾಳಿದನು. ನಂತರ ವೃಂದ ತನ್ನ ಪತಿಯ ಶವದೊಂದಿಗೆ ಚಿತೆಯೇರಿ ದೇಹತ್ಯಾಗ ಮಾಡಿದಳು. ವೃಂದಾಳ ಪವಿತ್ರ ಅಸ್ಥಿಯಿಂದ ಒಂದು ಸಸ್ಯವು ಬೆಳೆಯಿತು. ವೃಂದಾಳ ಧರ್ಮನಿಷ್ಠೆಗೆ ಮೆಚ್ಚಿದ ವಿಷ್ಣುವು ಅವಳನ್ನು ಆ ಸಸ್ಯರೂಪದಲ್ಲಿ ತನ್ನ ಪತ್ನಿಯನ್ನಾಗಿ ಸ್ವೀಕರಿಸಿದನು ಮತ್ತು ನೀನು ಭೂಲೋಕದಲ್ಲಿ ತುಳಸಿ ಎಂಬ ಹೆಸರಿನಿಂದ ಪೂಜಿಸಲ್ಪಡುವೆ, ನನ್ನ ಪೂಜೆಯಲ್ಲಿ ನಿನ್ನ ಎಲೆಗಳು ಇಲ್ಲದೆ ಯಾವುದೇ ಪೂಜೆಯು ಸಂಪೂರ್ಣವಾಗುವುದಿಲ್ಲ ಎಂಬ ವರವಿತ್ತನು. ಅದಾದ ಮೇಲೆ ಆ ವೃಂದಾವನದಲ್ಲಿ ಬೆಳೆದ ಸಸ್ಯವೇ ಇಂದು ನಾವು ಪೂಜಿಸುವ ಪವಿತ್ರ ತುಳಸಿ. ವಿಷ್ಣು 4 ತಿಂಗಳ ನಿದ್ರೆಯಿಂದ ಎಚ್ಚರಗೊಳ್ಳುವ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ಮತ್ತು ವಿಷ್ಣುವಿನ ವಿವಾಹವನ್ನು ನಡೆಸುವ ಸಂಪ್ರದಾಯ ಬಂದಿದೆ. ಇದನ್ನು ನಾವು ತುಳಸಿ ವಿವಾಹವೆಂದು ಆಚರಿಸುತ್ತೇವೆ. ಈ ಕಥೆಯು ಧರ್ಮ, ಪಾತಿವೃತ್ಯ ಮತ್ತು ಸಮರ್ಪಣಾ ಭಾವದ ಮಹತ್ವವನ್ನು ಸಾರುತ್ತದೆ. ಕಾರ್ತಿಕ ಮಾಸದಲ್ಲಿ ನಾವು ತುಳಸಿ ಪೂಜೆ ಮಾಡುವುದರಿಂದ ವೃಂದಾಳ ತಪೋಶಕ್ತಿ ಮತ್ತು ವಿಷ್ಣುವಿನ ಕೃಪೆಯು ನಮ್ಮ ಕುಟುಂಬದ ಮೇಲೆ ಸದಾ ಇರುತ್ತದೆ ಎಂಬ ಅಚಲವಾದ ನಂಬಿಕೆ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.